ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮಾರ್ಚ್ ಹದಿನಾರರಂದು ನಡೆದ ವಾಲ್ಮೀಕಿ ಸಮುದಾಯ ಭವನ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಗೈರಾಗಿರುವುದು ವಾಲ್ಮೀಕಿ ಸಮಾಜ ಸಂಘಟನೆ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಾನ್ವಿ ತಾಲೂಕು ಮಹರ್ಷಿ ವಾಲ್ಮೀಕಿ ಸಮಾಜದ ಅಧ್ಯಕ್ಷ ಮೌನೇಶ ನಾಯಕ ಆರೋಪಿಸಿದ್ದಾರೆ. ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಹರ್ಷಿ ವಾಲ್ಮೀಕಿ ಭವನ ಶಂಕುಸ್ಥಾಪನೆಗೆ ಸಚಿವ ಎನ್ಎಸ್ ಬೋಸರಾಜು ಮಾನ್ವಿಯಲ್ಲಿದ್ದರೂ ಬಾರದೇ ಇರುವುದು ಉದ್ದೇಶಪೂರ್ವಕವಾಗಿ ನಮ್ಮ ಸಮಾಜಕ್ಕೆ ಮಾಡಿದ ಅವಮಾನ ಎಂದು ಕಿಡಿಕಾರಿದರು.
ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ನಾನು ಬಸನಗೌಡ ನಾಯಕ ಸಿದ್ದನಗೌಡ ಸಾಕಿನ ಉಟುಗ್ನೂರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಇದೇ ಒಂದು ಹದಿನಾಲು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ಮಾನ್ವಿ ಪಟ್ಟಣದಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಒಂದು ಹಾಸಿಗೆ ಪ್ರಯೋಗಾಲಯ ಮತ್ತು ಜೋಳ ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜರವರು ಮಾನ್ವಿ ಪಟ್ಟಣಕ್ಕೆ ಆಗಮಿಸಿದರು. ಆದರೆ ಅದೇ ದಿವಸ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ಸಮುದಾಯ ಭವನ ಮಾನ್ವಿ ತಾಲೂಕಿಗೆ ಬಿಡುಗಡೆಗೊಂಡಿದೆ. ಅಂದು ಶಂಕುಸ್ಥಾಪನೆ ಇತ್ತು. ಯಾಕೆ ಬರಲಿಲ್ಲ ಮಾನ್ಯ ಸಚಿವರು? ಈ ಒಂದು ವಾಲ್ಮೀಕಿ ಸಮುದಾಯ ಒಂದು ನಿರ್ಲಕ್ಷ್ಯ ಭಾವನೆ ಅವರಲ್ಲಿ ಇದೆ ಅನ್ನುವ ಒಂದು ಸಮುದಾಯದ ಬಾಂಧವರಲ್ಲಿ ಎದ್ದು ಕಂಡು ಬರ್ತಿದೆ ಇವತ್ತು. ಅದಕ್ಕಾಗಿ ಆ ಒಂದು ಸಚಿವರ ನಿರ್ಲಕ್ಷ್ಯತೆಯನ್ನು ಇವತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ಖಂಡಿಸ್ತದೆ. ಇಡೀ ಮಾನ್ವಿ ವಾಲ್ಮೀಕಿ ಸಮುದಾಯ ಕಂಡು ಖಂಡನೆ ಮಾಡುತ್ತದೆ. ಈ ಒಂದು ಸಚಿವರ ನಿರ್ಲಕ್ಷ್ಯತೆಯನ್ನು ನಾವು ಈ ಒಂದು ವಾಲ್ಮೀಕಿ ಸಮುದಾಯದ ಒಂದು ಸಂಘಟನೆಯಿಂದ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಬಗ್ಗೆ ತಾವುಗಳು ಇನ್ನು ಮುಂದೆ ಎಚ್ಚೆತ್ತುಕೊಂಡು ಈ ಒಂದು ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಒಂದು ದೊಡ್ಡ ಸಮುದಾಯ, ಇಂಥ ಸಮುದಾಯ, ಅದರಲ್ಲಿ ಮಾನ್ವಿ ವಿಧಾನಸಭಾ ಕ್ಷೇತ್ರ ಎಸ್ ಟಿ ಮೀಸಲಾತಿ ಕ್ಷೇತ್ರ. ತಾವು ಕೂಡ ಹಿಂದೆ ಎರಡು ಬಾರಿ ಶಾಸಕರಾಗಿದ್ದರು ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇವತ್ತು ಅದೇ ಒಂದು ಮಾನ್ವಿ ವಿಧಾನಸಭಾ ಕ್ಷೇತ್ರದಿಂದ ಎಸ್ ಟಿ ಮೀಸಲಾತಿ ಕ್ಷೇತ್ರದಿಂದ ಸಚಿವರಾಗಿದ್ದಾರೆ ತಾವು. ಕಾರಣ ಇವತ್ತು ಮಾಧ್ಯಮ ಗೋಷ್ಠಿಗಳಲ್ಲಿ ಈ ಒಂದು ವಿಷಯ ಬಿತ್ತನೆ ಬಿತ್ತನೆ ಆಗಿದೆ. ಮೊನ್ನೆ ಈ ಒಂದು ಈ ಒಂದು ಸುದ್ದಿಗೋಷ್ಠಿ ಅನೇಕ ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲೂ, ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ಆದರೂ ಕೂಡ ಈ ಒಂದು ಸಚಿವರಾಗಲಿಕ್ಕೆ ಈ ಒಂದು ವಿಧಾನಸಭಾ ಕ್ಷೇತ್ರದಿಂದ ಎಸ್ ಟಿ ಮೀಸಲಾತಿ ಕ್ಷೇತ್ರದಿಂದ ಸಚಿವರಾಗಲಿಕ್ಕೆ ಬರ್ತದೆ. ಇಂಥ ಒಂದು ಶಂಕುಸ್ಥಾಪನೆ ಮಾಡಲಿಕ್ಕೆ ಯಾಕೆ ಬರಲಿಲ್ಲ? ಇಷ್ಟು ನಿರ್ಲಕ್ಷ್ಯವೇ ವಾಲ್ಮೀಕಿ ಸಮುದಾಯದ ಬಗ್ಗೆ. ಅದೇ ರೀತಿ ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರದ ಒಂದು ಶಾಸಕರುಗಳು ಇವತ್ತು ನಮ್ಮವರು ಇದ್ದಾರೆ. ನಮ್ಮವರು ಇದ್ದರೂ ಕೂಡ ಅವರಿಗೆ ಸಚಿವ ಸ್ಥಾನ ತಪ್ಪಿಸಿ ತಾವು ಸಚಿವರಾಗಿದ್ದು ಇವತ್ತು ಮಾನವಿ ಒಂದು ವಾಲ್ಮೀಕಿ ಸಮುದಾಯದ ಒಂದು ಎರಡು ಕೋಟಿ ರೂಪಾಯಿ ಶಂಕುಸ್ಥಾಪನೆ ನೆರವೇರಿಸಲಿಕ್ಕೆ ಬಂದಿಲ್ಲ ಅಂದರೆ ಇವರು ಇವತ್ತು ವಾಲ್ಮೀಕಿ ಸಮುದಾಯದ ಬಗ್ಗೆ ದಿವ್ಯ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಇದನ್ನು ನಾವು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ತಾಲೂಕು ಸಂಘಟನೆ ಖಂಡನೆ ಮಾಡುತ್ತದೆ ಅಂತ ಹೇಳಿ ಈ ಒಂದು ಸುದ್ದಿಗೋಷ್ಠಿ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.